ಅಂಗಡಿಗಳಲ್ಲಿ ಸಿಗುವ ಜೀರಾ ಸೋಡಾ, ಜೀರಾ ಜ್ಯೂಸನ್ನು ನಾವು ಹೈಜೆನಿಕ್ ಆಗಿ ಮನೆಯಲ್ಲೇ ಮಾಡಿದರೆ ಹೇಗೆ? ಆ ಸಣ್ಣ ಬಾಟ್ಲಿಯಲ್ಲಿ ಸಿಗ್ತದಲ್ವ ಜೀರಾ ಜ್ಯೂಸ್, ಅದು ತುಂಬ ಬಾಯಾರಿಕೆ ಆಗುವಾಗ ಸ್ವಲ್ಪನೂ ಸಾಕಾಗೋದಿಲ್ಲ. ನಾನು ಹೊರಗಡೆ ಹೋದರೆ ಮೊದಲು ಏನಾದರೂ ಕುಡಿಯುವ ಅಂತ ಅನಿಸಿದರೆ ಮೊದಲು ನೋಡೋದು ಎಲ್ಲಿಯಾದರೂ ಶುಗರ್ ಕೇನ್ ಉಂಟಾ ಅಂತ. ಅದು ಇಲ್ಲದಿದ್ದರೆ ಈ ಅಂಗಡಿಗೆ ಹೋದರೆ ಕೇಳೋದು ಜೀರಾ ಅಥವಾ ಪುನರ್ಪುಳಿ, ಅದೆರಡೇ. ಮತ್ತು ಆ ಬಣ್ಣದೆಲ್ಲ ಉಂಟಲ್ಲ, ಹಸಿರು ಕಪ್ಪೆಲ್ಲ, ಅಂದರೆ ಕಂಪನಿ ಹೆಸರು ನಾನು ಹೇಳೋದಿಲ್ಲ, ಅಂಥದ್ದೆಲ್ಲ ನಾನು ಕುಡಿಯುವುದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಈ ಜೀರಾ ಜ್ಯೂಸು ತುಂಬ ಕುಡಿಬೇಕು ಅಂತಾದಾಗ ಮನೆಯಲ್ಲೇ ಮಾಡುವ.
ಸೋಡಾ ಕುಡ್ದಾಯಿತು. ಇದು ಇಷ್ಟು ಸಣ್ಣ ಬಾಟ್ಲಿ. ಬಾಯಾರಿಕೆ ಆಗುವಾಗ ಏನಾದರೂ ಕುಡಿಯುವ ಅಂತ ಅನಿಸುವಾಗ ಇಷ್ಟು ಸಣ್ಣ ಬಾಟ್ಲಿ ಇದು ಎಲ್ಲಿಗೂ ಸಾಕಾಗ್ಲಿಕ್ಕಿಲ್ಲ. ಹಾಗಂತ ಜಾಸ್ತಿ ಕುಡಿಲಿಕ್ಕೆ ಹೊರಗಡೆದು ಮಾಡೋದು ಅಷ್ಟೊಂದು ಹೈಜೆನಿಕ್ ಆಗಿ ಇರುವುದಿಲ್ಲ. ಅದಕ್ಕೆ ನಾವು ಮನೆಯಲ್ಲೇ ಮಾಡಿದರೆ ದೊಡ್ಡ ಗ್ಲಾಸಲ್ಲಿ ಕುಡಿಬಹುದು ಅಂತ ಇವತ್ತು ಜೀರಾ ಸೋಡಾ ಕೂಡ ಮನೆಯಲ್ಲೇ ಮಾಡುವ ಅಂತಿದ್ದೇನೆ. ನಾವು ಮನೆಯಲ್ಲಿ ಮಾಡೋದು ಕ್ಲೀನಾಗಿ ಹೈಜೆನಿಕ್ ಆಗಿಯೂ ಇರ್ತದೆ, ಮತ್ತು ಫ್ರೆಶ್ ಕೂಡ ಆವಾಗ ಆವಾಗ ಕೂಡ ಮಾಡ್ಬೋದು. ಅದಕ್ಕೆ ನಾನು ಮೊದಲಿಗೆ ಜೀರಾ ಅಂತ ಹೇಳುವಾಗಲೇ ನಮಗೆ ಮೊದಲಿಗೆ ಬೇಕು ಜೀರಾ, ಅಂದರೆ ಜೀರಿಗೆ. ಇದಕ್ಕೇನು ಮೆಜರ್ಮೆಂಟ್ ಕ್ವಾಂಟಿಟಿ ಇಲ್ಲ, ಜಾಸ್ತಿ ಕೂಡ ಮಾಡಿಕೊಂಡು ಇಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮಾಡಿಡ್ತೇನೆ. ಇಲ್ಲಿ ಒಂದು 1.5 ಸ್ಪೂನಷ್ಟು ಜೀರಿಗೆ ಹಾಕಿದ್ದೇನೆ. ಅದಕ್ಕೆ ಚಮಚದ ತುದಿಯಲ್ಲಿ ಒಂದು ಏಳೆಂಟು ಕಾಳು ಕಾಳು ಮೆಣಸು. ನೀವು ಒಂದು ಕಪ್ಪು ಜೀರಿಗೆ ಹಾಕಿದರೆ 1 ಸ್ಪೂನ್ ಕಾಳು ಮೆಣಸು ಅಷ್ಟೇ. ಇದನ್ನು ಚೆನ್ನಾಗಿ ರೋಸ್ಟ್ ಆಗುವಷ್ಟು ಇದನ್ನು ಹುರಿಬೇಕು. ಒಳ್ಳೆ ಘಮ ಬರಬೇಕು, ಪರಿಮಳ ಬರಬೇಕು ಲೋ ಫ್ಲೇಮಲ್ಲೇ. ಒಳ್ಳೆ ಪರಿಮಳ ಬರ್ತಾ ಉಂಟು ನೋಡಿ, ಕ್ರಿಸ್ಪಿಯಾಗಿದೆ, ಸಾಕು. ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡುವ. ಪೌಡರ್ ಮಾಡಿ ಇಟ್ಟರೆ, ಸ್ವಲ್ಪ ಜಾಸ್ತಿ ಮಾಡಿಟ್ಟರೆ ನಮಗೆ ಬೇಕಾದಾಗ ಬೇಕಾದಾಗ ಮಾಡಿ ಕುಡಿಬಹುದು. ಈಗ ನೋಡಿ, ಪೌಡರ್ ಮಾಡಿ ಆಯಿತು. ಈಗ ಇಲ್ಲಿ ಒಂದು ಸ್ಟೈನರ್ ತಗೊಂಡಿದ್ದೇನೆ. ಇಲ್ಲಿ ಪುಡಿ ಮಾಡಿದಂಥ ಜೀರಿಗೆ ಪೌಡರಲ್ಲಿ 1 ಸ್ಪೂನಷ್ಟು ಸಾಕು ನಾನಿವತ್ತು ಮಾಡುವ ಜೀರಾ ಜ್ಯೂಸಿಗೆ. ಆನಂತರ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಸ್ವಲ್ಪ ಉಪ್ಪು. ಚಾಟ್ ಮಸಾಲದಲ್ಲಿ ಉಪ್ಪು ಇರ್ತದೆ, ನೋಡ್ಕೊಂಡು ಇದು ಮಾಡಿದರೆ ಆಯಿತು. ಈಗೊಂದು ಸ್ಟೈನರಲ್ಲಿ ಇದನ್ನು ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಹಾಗೇನೆ ಸ್ವಲ್ಪ ಬೆಲ್ಲವನ್ನು ಕೂಡ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದ್ರದ್ದು ಹೇಗೆ ಮೆಜರ್ಮೆಂಟ್ ಅಂದರೆ, ಈ ಬೆಲ್ಲ ಹುಳಿ ನೋಡಿ ಎಷ್ಟು ತಗೊಂಡಿದ್ದೇನೆ, ಒಂದು ಮುಕ್ಕಾಲು ಕಪ್ ಆಗ್ಬೋದು ಹುಳಿ. ಅಷ್ಟು ಹುಳಿಗೆ ಒಂದು 2, 2.5 ಕಪ್ಪು ಅಷ್ಟು ಬೆಲ್ಲ. ಈ ಹುಳಿ ಉಂಟಲ್ಲ, ಚೆನ್ನಾಗಿ ನೆನಿಬೇಕು. ಇದೊಂದು ಎಲ್ಲ ಇದ್ರದ್ದು ಬಿಡಬೇಕು ಅಷ್ಟು ಒಂದು 4-5 ಗಂಟೆ ಆದರೂ ನೆನೆದ್ರೆ ಒಳ್ಳೆಯದು. ಎಷ್ಟು ನೆನೀತದೆ ಅಷ್ಟು ಒಳ್ಳೆಯದು. ಅದರದ್ದೆಲ್ಲ ಬಿಟ್ಕೊಳ್ಬೇಕು. ಇದು ಸ್ವಲ್ಪ ಮುಂಚೆನೆ ನೆನೆಲಿಕ್ಕೆ ಹಾಕಬೇಕು, ಇದು ನಂತರ ನೆನೆಲಿಕ್ಕೆ ಹಾಕಿದ್ರೆ ಆಗ್ತದೆ. ಜೊತೆಗೆ ನೆನೆಲಿಕ್ಕೆ ಹಾಕಬೇಕು ಅಂತ ಇಲ್ಲ. ಇಲ್ಲಿ ಆ ಮೆಜರ್ಮೆಂಟಲ್ಲಿ ತಗೊಳ್ಬೇಕು. ಒಂದು 2.5 ಅಷ್ಟು, 3 ಹಾಕಿದ್ರೂ ಪರವಾಗಿಲ್ಲ, ಅದಕ್ಕಿಂತ ಕಡಿಮೆ ಹಾಕುದು ಬೇಡ. ಈಗ ಇದನ್ನು ಕೈಯಲ್ಲಿದ್ದದೆಲ್ಲ ತೆಗಿಬೇಕು. ಕೈಯಲ್ಲಿ ಚಂದ ಮಾಡಿ ತೊಳೆದು ಬರುವ. ಚೆನ್ನಾಗಿ ಕೈಯೆಲ್ಲ ತೊಳೆದ ಮೇಲೆ ಇದನ್ನು ಚೆನ್ನಾಗಿ ಹಿಂಡಬೇಕು. ಇದನ್ನು ಕೈಯಲ್ಲೇ ಹಿಂಡಿದ್ರೆ ಒಳ್ಳೇದು, ಕೈಯಲ್ಲೇ ಹಿಂಡಬೇಕಾಗ್ತದೆ. ಯಾಕೆಂದ್ರೆ ಎಲ್ಲ ಇದರದ್ದು ರಸ ಬಿಡುವುದಿಲ್ಲ. ನೋಡಿ, ನಾನು ಅಷ್ಟು ಹೊತ್ತು ನೆನೆಸಿ ಇಟ್ಟಿದ್ದೇನೆ, ಆದರೂ ನೋಡಿ ಸರಿಯಾಗಿ ಎಲ್ಲ ಬಿಟ್ಕೊಳ್ಳಿಲ್ಲ. ಅದಕ್ಕೆ ಇದು ಎಷ್ಟು ನೆನೀತದೆ ನೋಡಿ ಅಷ್ಟು ಒಳ್ಳೆಯದು. ಚೆನ್ನಾಗಿ ಇದನ್ನು ಹಿಂಡುವ. ನಮಗೆ ಮನೆಯಲ್ಲಿ ಈಗ ಅರ್ಧಂಬರ್ಧ ನೆನೆದ್ರು ಪರವಾಗಿಲ್ಲ, ಯಾಕೆಂದ್ರೆ ಅದರ ಉಳ್ದದನ್ನು ಬಿಸಾಡಬೇಕು ಅಂತಿಲ್ಲ, ನಮಗೆ ಪದಾರ್ಥಕ್ಕೆ ಆಗ್ತದೆ. ಹಾಗಾಗಿ ನಾವು ಸ್ವಲ್ಪ ಕಡಿಮೆ ನೆನೆಸಿಟ್ರು ನಡೀತದೆ. ಈ ಜೀರಾ ಜ್ಯೂಸ್ ಮಾಡುವವರು ತುಂಬ ನೆನೆಸ್ತಾರೆ, ಅವರಿಗೆ ಅದು ವೇಸ್ಟ್ ಆಗಬಾರ್ದಲ್ವ. ಬೆಲ್ಲ ಕೂಡ ಕರಗಿದ ಅಂತ ನೋಡು. ನೋಡಿ, ಬೆಲ್ಲ ಇನ್ನೂ ಕರಗಲಿಲ್ಲ ನೋಡಿ. ನೋಡಿ, ನಾವು ಮನೆಯಲ್ಲಿ ಎಷ್ಟು ಕ್ಲೀನಾಗಿ ಹೈಜೆನಿಕ್ ಆಗಿ ಮಾಡ್ತೇವೆ. ಕೈಯನ್ನೆಲ್ಲ ಚೆನ್ನಾಗಿ ತೊಳೆದು ಕೈಯಲ್ಲಿದ್ದದನ್ನೆಲ್ಲ ತೆಗೆದು ನೋಡಿ, ನಾನೊಂದು ನೇಲ್ ಪಾಲಿಶ್ ಕೂಡ ಹಾಕಲಿಲ್ಲ. ನಾನು ಈ ಅಡುಗೆ ಮಾಡುವ ಕೈಗೆ ಹಾಕುದಿಲ್ಲಾದರೂ ಹಾಕುದು ಇಲ್ಲ, ತುಂಬಾ ರೇರ್ ಅಂತ ಹೇಳ್ಬೋದು. ಚೆನ್ನಾಗಿ ನೆನೆದ್ರೆ ಉಂಟಲ್ಲ, ನಮ್ಗೆ ಇಷ್ಟು ಕಿವಿಚ್ಲಿಕ್ಕೆ ಸಿಗುದಿಲ್ಲ. ನಾನು ಇಷ್ಟು ನೆನೆಸಿದ್ದೇನೆ, ಆದರೂ ಇಷ್ಟು ಕಿವಿಚ್ಲಿಕ್ಕೆ ಸಿಗ್ತದೆ. ತುಂಬ ಹೊತ್ತು ನೆನೆದ್ರೆ ಒಳ್ಳೆಯದು, ಈಸಿ ಆಗ್ತದೆ, ಬೇಗ ಮಾಡ್ಕೊಳ್ಬೋದು. ಇಷ್ಟು ಕಿವಿಚುವ ಟೈಮ್ ಉಳಿತದೆ. ಈಗ ಇಲ್ಲಿ ನಾವು ಮಾಡಿಟ್ಟಿದ್ದೇವಲ್ಲ ಜೀರಾ ಪುಡಿ, ಅದೇ ಸ್ಟೈನರಿಗೆನೆ ಈ ಹುಳಿಯನ್ನು ಹಾಕುವ.
ಹಾಗೆಯೇ ಬೆಲ್ಲದ ನೀರನ್ನು ಕೂಡ ಸೇರಿಸುವ. ಹುಳಿ ಸರಿಯಾಗಿ ಹಿಂಡದಿದ್ರೆ ಮೊದಲೇ ಹುಳಿಯನ್ನು ಎತ್ತಿಡಬೇಕು, ಬೆಲ್ಲ ಹಾಕುವ ಮೊದಲೇ. ಇಲ್ಲದಿದ್ದರೆ ಪದಾರ್ಥಕ್ಕೆ ಹಾಕ್ಲಿಕ್ಕೆ ಆಗುದಿಲ್ಲ. ಕೊದ್ದೆಲ್ ಮಾಡೋದಾದ್ರೆ ಹಾಕ್ಬೋದು, ಸ್ವೀಟ್ ಮತ್ತು ಹುಳಿ ಮಿಕ್ಸ್ ಆಗಿ. ಬೇರೆ ಮೀನು ಸಾರಿಗೆಲ್ಲ ಹಾಕ್ಲಿಕ್ಕಿಲ್ಲ, ಮತ್ತೆ ಮೀನಿನ ಪಾಯಸ ಆದೀತು. ನಂದು ಇಲ್ಲಿ ನೋಡಿ ಎಲ್ಲ ಚೆನ್ನಾಗಿ ಹಿಂಡಿದ್ದೇನೆ, ಅದರಲ್ಲಿ ಎಂತ ಇಲ್ಲ, ಹಾಗಾಗಿ ಹಾಕ್ತಾ ಇದ್ದೇನೆ. ಈಗ ನಿಮಗೆ ಐಸು ಇದು ಕೋಲ್ಡ್ ಆಗಬೇಕಾದ್ರೆ ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬೋದು. ನೋಡ್ಕೊಂಡು ನೋಡ್ಕೊಂಡು ನೀರು ಸೇರಿಸಿದ್ರೆ ಆಯಿತು. ತುಂಬ ಈಗ ಇದು ದಪ್ಪ ತುಂಬ ಖಡಕ್ಕಾಗಿರ್ತದಲ್ಲ, ಅದಕ್ಕೆ ನಮಗೆ ಇದು ಕೋಲ್ಡ್ ಇರಬೇಕಾದ್ರೆ ನೀರು ಸೇರಿಸುವ ಸಮಯದಲ್ಲಿ ಐಸ್ ವಾಟರ್ ಸೇರಿಸಿದ್ರೆ ಆಯಿತು. ಮತ್ತು ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕುವಾಗೆ ಇಲ್ಲ. ಇದು ರೆಡಿ ಮಾಡಿದ ನಂತರ ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕುವಾಗಿಲ್ಲ, ಯಾಕೆಂದರೆ ಇದರ ಹುಳಿ ಮತ್ತು ಸಿಹಿ ನಮಗೆ ಅಂದಾಜಾಗುದಿಲ್ಲ. ಅದಕ್ಕೆ ಇದಕ್ಕೆ ಐಸ್ ಕ್ಯೂಬ್ ಒಂದು ಹಾಕುವಾಗಿಲ್ಲ, ಅದಕ್ಕೆ ಐಸ್ ವಾಟರ್ ಹಾಕಬೇಕು. ಮತ್ತು ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಡುವಂಥದ್ದು. ನೋಡಿ, ಜೀರಾ ಜ್ಯೂಸು ರೆಡಿ ಆಯಿತು. ಕೊನೆಯದಾಗಿ ನಮಗೆ ಬರೀ ನೀರು ಥರ ಇರಬೇಕು, ಎಂಥ ನೀರು ರೀತಿ ಪುಡಿ ಪುಡಿ ನೋಡಲಿಕ್ಕೆ ಸಿಗಬಾರ್ದು, ಬಾಯಿಗೆ ಸಿಗಬಾರ್ದು ಅಂತಿದ್ರೆ ಕೊನೆಯದಾಗಿ ಒಂದು ಸಣ್ಣ ಟೀ ಸೋಸುವ ಇದರಲ್ಲಿ ಸೋಸ್ಕೊಂಡ್ರೆ ಆಯಿತು. ನಾನು ಸೋಸ್ಕೊಳ್ಳೋದಿಲ್ಲ, ಇದು ಎಂತ ಸಿಗಬಾರ್ದು ಅಂತಿರುವವರಿಗೋಸ್ಕರ ತೋರಿಸೋದು. ನಾನಿದನ್ನು ಹಾಗೇನೆ ಕುಡಿಲಿಕ್ಕೆ ಕೊಡೋದು. ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೇನೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಮನೆಯಲ್ಲೇ ಮಾಡಿದ ಆರೋಗ್ಯಕರವಾದ ಹಾಗೆಯೇ ರುಚಿಯಾದ ಬೇಸಿಗೆಗೆ ಹೇಳಿ ಮಾಡಿಸಿದ ತಂಪು ತಂಪು ಜೀರಾ ಜ್ಯೂಸು ರೆಡಿ ಆಯಿತು. ಬಣ್ಣ ಉಂಟಲ್ಲ, ನಮ್ಮ ಬೆಲ್ಲ ಮತ್ತು ಹುಳಿಯ ಮೇಲೆ ಡಿಪೆಂಡ್ ಆಯ್ತಾ. ಕಪ್ಪು ಕಪ್ಪು ಹುಳಿ ತಕೊಂಡ್ರೆ, ಕಪ್ಪು ಕಪ್ಪು ಬೆಲ್ಲ ತಕೊಂಡ್ರೆ ಆ ಜೀರದ ಇದರಲ್ಲಿ ಇರ್ತದಲ್ಲ ಡಬ್ಬದಲ್ಲಿ ಕಪ್ಪು ಕಪ್ಪು, ಅದೇ ರೀತಿ ಇರ್ತದೆ, ಅದೇ ಥರ ಬಾಟ್ಲಲ್ಲಿದ್ದ ಹಾಗೇನೆ. ನಮ್ಮದು ಹುಳಿ ಇದು ಹೊಸ ಹುಳಿ, ಹಾಗಾಗಿ ಹುಳಿ ಅಷ್ಟೊಂದು ಕಪ್ಪಿರಲಿಲ್ಲ. ಹಾಗೆಯೇ ಬೆಲ್ಲ ಕೂಡ ಕಪ್ಪು ಬೆಲ್ಲ ಅಲ್ಲ, ಹಾಗಾಗಿ ಈ ಕಲರ್ ಬಂದಿದೆ. ಕಲ್ಲರಿದ್ದು ಸಂಶಯ ಇದ್ದರೆ ಅದಕ್ಕೆ ಕಲ್ಲರಿದ್ದು ಕೂಡ ಹೇಳಿದ್ದು. ಕೋಲ್ಡ್ ಬೇಡ ಅಂತಿದ್ರೆ ತಕ್ಷಣ ಸರ್ವ್ ಮಾಡ್ಬೋದು.
ಇನ್ನೊಂದು, ನೀವಿದನ್ನು ಫ್ರಿಜ್ಜಲ್ಲಿ ಇಡಬೇಕಾದ್ರೆ ಒಂದು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಿ. ನೀವು ಕುಡಿಯುವಾಗ ಓಪನ್ ಮಾಡುವಾಗ ಹೊರಗಡೆದು ನೋಡಿ ಹೇಗೆ ಒಂಥರ ಸೌಂಡ್ ಬರ್ತದೆ ನೋಡಿ, ಚಿಸ್ ಅಂತ, ಒಂಥರ ಗ್ಯಾಸ್ ಇದ್ದಾಗೆ ಸೌಂಡ್ ಬರ್ತದೆ, ಅದೇ ರೀತಿ ಬರ್ತದೆ. ಆ್ಯಕ್ಚುಲಿ ಅದು ಗ್ಯಾಸ್ ಅಲ್ಲ, ಈ ಹುಳಿ, ಹುಣಸೆ ಹುಳಿಯನ್ನು ಉಂಟಲ್ಲ, ಈ ರೀತಿ ಏರ್ ಟೈಟಾಗಿ ಲಿಡ್ ಕ್ಲೋಸ್ ಮಾಡಿಟ್ರೆ ಅದೊಂಥರ ಗ್ಯಾಸ್ ಥರನೇ ಆಗ್ತದೆ ಅಷ್ಟೇ. ಇದನ್ನು ಈ ರೀತಿ ಟೈಟಾಗಿ ಮುಚ್ಚಿಟ್ರೆ ಆಯಿತು ನೋಡಿ. ಅಂಗಡಿಗಳಲ್ಲಿ ಸಿಗುವ ಜೀರಾ ಜ್ಯೂಸ್ ಮನೆಯಲ್ಲೇ ರೆಡಿ ಆಯಿತು ನೋಡಿ. ಇನ್ನು ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟರೆ ಆಯಿತು. ಹೀಗೇನೆ ಮಾಡಿಟ್ರೆ ಬೇಕಾದಾಗ ಒಂದು ದೊಡ್ಡ ಬಾಟ್ಲಲ್ಲಿ ಹಾಕಿಟ್ರೆ ಒಳ್ಳೆಯದು. ಇದು ನಾನು ತೋರಿಸ್ಲಿಕ್ಕೋಸ್ಕರ ಸಣ್ಣ ಸಣ್ಣ ಬಾಟ್ಲಿಯಲ್ಲಿ ಹಾಕಿದ್ದೇನೆ. ದೊಡ್ಡ ಬಾಟ್ಲಿಯಲ್ಲಿ ಹಾಕಿಡಿ, ಬೇಕಾದಾಗ ಕುಡಿಬೋದು. ಆರೋಗ್ಯಕ್ಕೂ ಏನು ಸೈಡ್ ಇಫೆಕ್ಟ್ ಇಲ್ಲ. ಜೀರಾ ಬೆಲ್ಲ ಎಲ್ಲ ಒಳ್ಳೆಯದೇ. ಹುಳಿ ಕೂಡ ಈ ಸೆಕೆಗೆ ಈ ಬೆವರು ಲಾಸ್ ಆಗ್ತದೆ ನೋಡಿ, ಅದಕ್ಕೆ ಈ ಬೆಲ್ಲದ ನೀರು, ಹುಣಸೆ ನೀರೆಲ್ಲ ತುಂಬಾ ಒಳ್ಳೆಯದು.